Thiruchitrambalam. Om Shiva Thiruchitrambalam.
Thiruchitrambalam. ಸದ್ಗುರುವೇ, ಮಹಾಗುರುವೇ, ಆದಿಗುರುವೇ, ಎಲ್ಲವೂ ನೀನೇ ಆಗಿರಬೇಕಾದ್ರೆ, ಗುರುವನ್ನು ಎಲ್ಲವೂ ನೀನೇ ಆಗಿರಬೇಕಾದ್ರೆ, ನೀವೇ ಹೇಳಿದ ಹಾಗೆ ಒಬ್ಬ ಗುರು ತನ್ನ ಶಿಷ್ಯನ ಎಲ್ಲ ರೀತಿಯಲ್ಲೂ ಪರೀಕ್ಷೆ ಮಾಡ್ತಾನೆ ಇರ್ತಾನೆ. ಪರೀಕ್ಷೆ ಮಾಡಿ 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 ಶುದ್ಧ ಮಾಡ್ತಿರ್ತಾನೆ. ಶುದ್ಧ ಮಾಡಿ ಅವನನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕನ್ನೋ ಪ್ರಯತ್ನ ಮಾಡ್ತಾ ಇರ್ತಾನೆ. ಅದು ಭಕ್ತರಿಗೂ ಶಿಷ್ಯಗೂ ತಕ್ಷಣ ಗೊತ್ತಾಗೋದೇ ಇಲ್ಲ. ಆದರೂ ಕೂಡ ಗುರು ಪ್ರಯತ್ನ ಬಿಡೋದಿಲ್ಲ. ನೀವು ಹೇಳಿದ್ರಿ ಸಿದ್ಧ ಪೂರ್ಣಿಮೆ ದಿವಸ ಗುರು ಮತ್ತು ಶಿಷ್ಯ ಎಲ್ಲಿದ್ರು ಕೂಡ ಭೇಟಿ ಆಗ್ತಾರೆ, ಭೇಟಿ ಆಗಬೇಕು ಅಂತ ಹೇಳಿದ್ರು. ಹಾಗೆ ಈ ಜಗತ್ತಲ್ಲಿ ಒಬ್ಬ ಗುರು ಮತ್ತು ಶಿಷ್ಯ ಅಷ್ಟು ಸೂಕ್ಷ್ಮವಾಗಿ ಆತ್ಮ ಮಿಲನ ಆಗಬೇಕಾದ್ರೆ, ಮನಸ್ಸು ಮಿಲನಕ್ಕಿಂತ ಅಥವಾ ಜೀವಾತ್ಮ ಮಿಲನಕ್ಕಿಂತ ಆತ್ಮನೇ ಮಿಲನ ಆಗಬೇಕಾದ್ರೆ ಆ ಸಂಬಂಧಗಳು, ಆ ಬದುಕು ಹೇಗಿರಬೇಕು ಈ ಜಗತ್ತು? ಅದಕ್ಕೆ ನಿಮ್ಮ ಸಂದೇಶ.
thiruchitrambalam.
ತಿರುಚಿತ್ರ.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ಈಗಿಲ್ಲಿ ನಡೀತಾ ಇದೆ ಅಲ್ವಾ, ಇದುವೇ ಉತ್ತರ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಇದು ಆತ್ಮಗಳ ಆತ್ಮಗಳ ಸಂಬಂಧ ಇರುವ ಕಾರಣ ಈ ರೀತಿಯಾಗಿ ಕೂತುಕೊಂಡು ಮಾತಾಡಲಿಕ್ಕೆ ಆಗುತ್ತೆ. ಅರ್ಥ ಆಯ್ತಾ? ಅದು ಅವರವರ ಅನುಭವದಲ್ಲಿ ತಿಳಿದುಕೊಳ್ಬೇಕು ಅಂತ ಹೇಳೋದು. ಅಷ್ಟು ಸುಲಭ ಅಲ್ಲ ಅದು ಅರ್ಥ ಮಾಡಿಕೊಳ್ಳೋದು. ನೀ ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದದ್ದು, ಯಾಕೆ ಬೇಕೆ ಮೈಸೂರಿಗೆ ಬಂದದ್ದು, ಮೈಸೂರಿಗೆ ಬಂದು ಯಾಕೆ ಬೇಕೆ ನನ್ನ ನೋಡಬೇಕಿತ್ತು, ಹ್ಞೂ ಎಲ್ಲಿತ್ತು ನಿಮ್ಮ ಸಾಧನೆಯಲ್ಲಿ, ಎಲ್ಲಿತ್ತು ನಿಮ್ಮ ಲೈಫಲ್ಲಿ, ಏನಾದ್ರು ಪ್ಲ್ಯಾನಿಂಗ್ ಇತ್ತ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇದ್ದವರೆಲ್ಲರದ್ದು.
ಹ್ಮ್ ಹ್ಮ್
ನಾವೆಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದದ್ದು, ಯಾಕೆ ಮೈಸೂರಿಗೆ ಬಂದದ್ದು, ಏನಾಗಬೇಕಾದ ಆಗ್ತಾ ಉಂಟು, ಇದು ಸತ್ಯ. ಹಾಗೆ ನಮ್ಮ ಜೀವನದಲ್ಲಿ ಏನೋ ನಡೀತಾ ಉಂಟು ಅಂತ ಹೇಳಿದರೆ, ಒಂದು ಗುರು ಬರ್ತಾರೆ ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಅಲ್ಲಿ ನಿಲ್ಲಿಸಬೇಕು ಅಂತ ಹೇಳೋದು. ಅರ್ಥ ಆಯ್ತಾ? ಮುಂದೆ ಹೋಗಬಾರ್ದು. ಆ ನಾನು ಬರೋ ಸ್ಥಳ ಬಂದಾಯಿತು, ಸೇರೋ ಸ್ಥಳ ಸೇರಿ ಆಯಿತು, ಸುಮ್ಮನೆ ಸುಮ್ಮನೆ ನನ್ನ ಜೀವನದಲ್ಲಿ ಬರಲಿಕ್ಕಿಲ್ಲ ಗುರು ಎಂಬ ಸ್ಥಿತಿಯನ್ನು ತನ್ನಿಂತಾನಾಗಿ ಒಬ್ಬ ಅರ್ಥ ಮಾಡಿಕೊಂಡ್ರೆ ಅವನವನ ಜೀವನದಲ್ಲಿ ಅವನವನ ಜೀವನದಲ್ಲಿ ಏನಾಗಬೇಕು, ಮುಂದಿನ ಸ್ಥಿತಿಗತಿಗಳು ಏನು ಅಂತೇಳಿ ಅದು ಗುರುವಿನ ಇಚ್ಛೆ ಆಗಿರ್ತದೆ.
ಅರ್ಥ ಆಯ್ತಾ? ತನಗೆ ಗುರು ಬೇಕು ಅಂತೇಳಿ ಹುಡುಕಿಕೊಂಡು ಹೋಗುವುದಿಲ್ಲ ಯಾರು ಕೂಡ. ಹುಡುಕಿಕೊಂಡು ಹೋದರೆ ಸಿಗುವುದಿಲ್ಲ. ಯಾವ ಜನ್ಮದ ಸಂಬಂಧದ ಗುರು ಇದೆಯೋ ಅದೇ ಜನ್ಮದ ಸಂಬಂಧವು ಯಾವುದೋ ಒಂದು ರೀತಿಯಲ್ಲಿ ಮುಂದುವರಿಯುವುದು ಇನ್ನೊಂದು ಗುರುವಿನ ಮೂಲಕ. ಆ ಒಳಗಿನ ಗುರು ಒಂದೇ. ಇದು ಯಾವ ಸಂಬಂಧ? ಇದು ಆತ್ಮಗಳ ಸಂಬಂಧ. ಇದು ಶುದ್ಧದಲ್ಲಿ ಬರುವುದಾ? ಈ ಶುದ್ಧದಲ್ಲಿ ಬರುವುದಲ್ಲ ಇದು. ಇದು ಜನ್ಮದಲ್ಲಿ ಬರುವುದು. ನಿಮ್ಮ ಜನ್ಮದಲ್ಲಿ ಗುರು ಬೇಕು, ಗುರುವಿನ ಸೇವೆ ಮಾಡಬೇಕು, ಗುರುವಿನ ಜೊತೆ ಇರಬೇಕು ಎಂಬ ವಿಚಾರ ಎಲ್ಲವೂ ರಿಜಿಸ್ಟರ್ ಆದ ಕಾರಣ ನೀವಿಲ್ಲಿ ಕೂತ್ಕೊಳ್ಳಲಿಕ್ಕೆ ಆಯ್ತು. ನೀವೊಂದು ಗುರುವಿನ ಹತ್ರ ಬಂದದ್ದು ಸೇವೆ ಮಾಡೋದು ಹೊರತು ಗುರು ಅಂತೇಳಿ ಇಲ್ಲಿ ಯಾರನ್ನು ಬನ್ನಿ ಅಂತ ಹೇಳಲಿಲ್ಲ. ಅರ್ಥ ಆಯ್ತಾ? ಬನ್ನಿ, ಜ್ಞಾನ ಹೇಳಿಕೊಡ್ತೇವೆ, ಧ್ಯಾನ ಹೇಳಿಕೊಡ್ತೇವೆ, ಯೋಗ ಹೇಳಿಕೊಡ್ತೇವೆ ಅಂತ ಗುರು ಹೇಳಿಲ್ಲ. ಇಲ್ಲಿ ಬಂದರ ಹತ್ರ ಹೇಳೋ ಕೆಲಸವೇ ಬೇರೆ. ಇದು ಇಲ್ಲಿ ಬಂದವರಿಗೆ ಅನುಭವ ಕೂಡ ಉಂಟು ಅಲ್ವಾ? ಬಂದರೆ ಎಷ್ಟು ದಿನ ಆಗ್ತದೆ, ಎಷ್ಟು ಬೈಗಳು ತಿನ್ನಬೇಕು, ಎಷ್ಟು ಸೇವೆ ಮಾಡಬೇಕು, ಎಷ್ಟು ನಿದ್ರೆ ಕೆಡಬೇಕು, ಯಾವಾಗ ಯಾವಾಗ ಏನೇನು ಎಂತ ಅಂತೇಳಿ ವಿಷಯ ಗೊತ್ತಿಲ್ಲ ಅಲ್ವಾ? ಸಮಯ ಸಂದರ್ಭವೇ ಇಲ್ಲ ಇಲ್ಲಿ. ಆಗಿರುವಾಗ ಅದನ್ನೆಲ್ಲ ದಾಟಿ ನೀವು ಇಲ್ಲಿ ಕೂತ್ಕೊಂಡಿದ್ದೀರಿ ಅಂತ ಹೇಳಿದರೆ ಇದು ಆತ್ಮಗಳ ಮಿಲನ ಅಲ್ಲದೆ ಮತ್ತೆ ಏನು ಅಂತ ಕೇಳೋದು ನಾನು. ಹ್ಞೂ ಮನಸ್ಸುಗಳ ಮಿಲನ ಆದರೆ ಎಷ್ಟೊತ್ತು ಕೂತ್ಕೊಳ್ಳಿ ಸಾಧ್ಯ ಇಲ್ಲ, ಯಾವಾಗಲೂ ಓಡಬೇಕು, ಟೈಮ್ ಆಯಿತು ಅಂತೇಳಿ. ಹ್ಞೂ ಬುದ್ಧಿಗಳ ಮಿಲನ ಆದರೆ ಎಷ್ಟೊತ್ತು ಕೂತ್ಕೊಳ್ಳಿ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ವ? ಅದು ಅನೇಕ ರೀತಿಯಲ್ಲಿ ಯೋಚನೆ ಮಾಡ್ತದಕ್ಕೆ ಹೇಗೆ ಬೇಕು ಆ ರೀತಿಯಾಗಿ ಕೆಲಸ ಮಾಡಿಕೊಂಡು ಹೋಗ್ತದೆ. ಅರ್ಥ ಆಯ್ತಾ? ಆತ್ಮಗಳ ಮಿಲನ ಆದರೆ ಮಾತ್ರ ಅದು ಇಷ್ಟೊತ್ತು ಕೂತ್ಕೊಳ್ಳಿಕ್ಕೆ ಸಾಧ್ಯ, ಇಷ್ಟು ಸೇವೆ ಮಾಡಲಿಕ್ಕೆ ಸಾಧ್ಯ, ಎಲ್ಲವನ್ನು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ. ಅಷ್ಟು ಸುಲಭ ಅಲ್ಲ ಅಂತ ಹೇಳೋದು. ಹೌದಲ್ವ? ಸತ್ಯ ಅಲ್ವ?
ಹಾಗೂ
ಇದನ್ನೇ ಹೇಳೋದು, ಬೇರೆ ಯಾವುದನ್ನ ಅಲ್ಲ. ಇದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ. ಇದು ಸಂಬಂಧ ಯಾವ ಸಂಬಂಧ? ಈ ಗುರುವಿಗೂ ನಮಗೂ ಏನು ಸಂಬಂಧ? ಇವರಿಗೂ ನನಗೂ ಏನು ಸಂಬಂಧ? ಆತ್ಮಗಳ ಮಿಲನ ಇರುವಾಗ ಅದು ಎಷ್ಟು ದೂರ ಇದ್ದರೂ ಕೂಡ ಬಂದು ಸೇರ್ತದೆ ಅಂತ ಹೇಳೋದು. ಅದು ಪ್ಲ್ಯಾನ್ ಮಾಡಿ ಬರೋದಲ್ಲ, ಅದು ಅದೆಷ್ಟು ದೂರ ಇದ್ದರೂ ಬಂದು ಸೇರಿಕೊಳ್ತದೆ. ಇದುವೇ ಸಂಬಂಧ, ಈ ಪ್ರಪಂಚದಲ್ಲಿರುವ ಸಂಬಂಧ, ನಿಜವಾದ ಸಂಬಂಧ ಇದು. ಇನ್ನೊಂದು ಸಂಬಂಧ ನಾವು ಮಾಡಿಕೊಳ್ಳಬೇಕು. ಅದು ಕರ್ಮಕ್ಕೂ ಮತ್ತು ಋಣಕ್ಕೂ ಸಂಬಂಧಪಟ್ಟು ಸಂಬಂಧ ಆಗಬೇಕು, ಜೀವನ ನಡೆಸಬೇಕು, ಅದು ಹೋಗ್ತಾನೆ ಇರ್ತದೆ ಸಂಸಾರ ಎಂಬ ವಿಚಾರ. ಸಂಸಾರ ಅಲ್ಲದೆ ಎಷ್ಟೋ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದು ಹೋಗ್ತಾರಲ್ವ. ಆ ಸಂಸಾರದಲ್ಲಿ ನಮ್ಮ ಸಂಸಾರ, ನಮ್ಮ ಹೆಂಡತಿ ಮಕ್ಕಳು ಬಂಧು ಬಳಗ ಅಲ್ಲದೆ ಅದೆಷ್ಟೋ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬಂದು ಬಂದು ಹೋಗ್ತಾರಲ್ವ. ಇದು ಯಾವ ಸಂಬಂಧ? ಹ್ಮ್ ಇದು ಯಾವ ಸಂಬಂಧ ಅಂತ ಕೇಳು.
ಈ ಜನ್ಮದಲ್ಲಿ.
ಹಾಂ, ಹಿಂದಿನ ಜನ್ಮದಲ್ಲಿ ಏನು ಉಂಟು, ಅದು ಎಷ್ಟು ಬಾಕಿ ಉಂಟು, ಎಲ್ಲ ಲೆಕ್ಕಾಚಾರ ಇದೆ ಹಿಂದಿನ ಜನ್ಮದ. ಆ ಹಿಂದಿನ ಜನ್ಮದ ವಿಚಾರ ಈ ಜನ್ಮದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮುಟ್ಟಿಯೇ ಮುಟ್ತದೆ. ಹಾಗೆ ನೀವೆಲ್ಲ ಇಲ್ಲಿ ಕೂತ್ಕೊಳ್ಬೇಕು ಅಂತಾದರೆ ಈ ಜನ್ಮದ ವಿಚಾರ ಅಲ್ಲ, ಇದು ಎಷ್ಟೋ ಜನ್ಮದ ವಿಚಾರ ಈ ಜನ್ಮದಲ್ಲಿ ಸಿಕ್ಕಿ ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ, ಇಲ್ಲಿ ಬಂದು ಮಾತಾಡ್ತಾ ಇದ್ದೀರಿ. ಇದೆಲ್ಲ ಜನ್ಮ ಜನ್ಮದ ಸಂಬಂಧ, ಆತ್ಮಗಳ ಸಂಬಂಧ, ರಕ್ತ ಸಂಬಂಧ ಅಲ್ಲ ಇದು. ಅರ್ಥ ಆಯ್ತಲ್ಲ? ದೇಹ ಸಂಬಂಧ ಅಲ್ಲ. ಇಲ್ಲಿ ದೇಹವನ್ನು ನೋಡಿ, ಮುಖವನ್ನು ನೋಡಿ, ಅವರ ಅಂತಸ್ತನ್ನು ನೋಡಿ, ಐಶ್ವರ್ಯವನ್ನು ನೋಡಿ, ಅವರ ಸ್ಥಿತಿಯನ್ನು ನೋಡಿ ಲೆಕ್ಕ ಮಾಡುವ ಸ್ಥಳ ಅಲ್ಲ ಇದು.
ಹಾಗಾದರೆ ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯೋದೆಲ್ಲ ಆತ್ಮ ಸಂಬಂಧ.
ಖಂಡಿತವಾಗಿಯೂ ಪ್ರತಿಯೊಂದು ವಿಚಾರವೂ ಕೂಡ ಜೀವಾತ್ಮಕ್ಕೆ ಸಂಬಂಧಪಟ್ಟದ್ದೇ. ಬ್ರಹ್ಮಾಂಡ ಪರಿಪೂರ್ಣವಾಗಿ ಮನುಷ್ಯನ ದೇಹದಲ್ಲಿ ಅಂತಲ್ಲ, ಸಕಲ ಜೀವರಾಶಿಗಳಲ್ಲಿ ಕೂಡ. ಅರ್ಥ ಆಯ್ತಲ್ಲ? ಅಣು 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 ಅಣುವಿನಲ್ಲಿ ಕೂಡ ಆತ್ಮಗಳ ಸಂಬಂಧವೇ ಇರುವುದು. ಆತ್ಮ ಅಂದರೆ ಪ್ರಕಾಶ, ಜ್ಯೋತಿ, ಬೆಳಕು. ಅರ್ಥ ಆಯ್ತಲ್ಲ? ಅದು ಇಲ್ಲದೆ ಈ ಬ್ರಹ್ಮಾಂಡ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಬಹಳ ಮುಖ್ಯ. ಅದನ್ನೇ ಹೇಳಿದ ಅರುಳ್ ಪರಂ ಜ್ಯೋತಿ ಅಂತೇಳಿ. ಅರ್ಥ ಆಯ್ತಲ್ಲ?
ಹಾಂ.
ಬೇರೇನಲ್ಲ,
ಎಲ್ಲರಲ್ಲಿರೋದು ಒಂದೇ ಜ್ಯೋತಿ ಅಂತ.
ಎಲ್ಲದರಲ್ಲಿರೋದು ಒಂದೇ ಜ್ಯೋತಿ. ಆ ಒಂದೇ ಜ್ಯೋತಿಯಿಂದ ಅನೇಕ ಜ್ಯೋತಿಗಳು, ಅದೆಷ್ಟೋ ಜ್ಯೋತಿಗಳು, ಲೆಕ್ಕ ಮಾಡಲಿಕ್ಕೆ ಆಗದಷ್ಟು ಜ್ಯೋತಿಗಳು. ಅರ್ಥ ಆಯ್ತಾ? ಇವತ್ತಿನವರೆಗೆ ಲೆಕ್ಕ ಮಾಡಿದವ ಇಲ್ಲ, ಅದನ್ನು ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಅದಕ್ಕೆ ಪರಂ ಜ್ಯೋತಿ ಅಂತೇಳಿ, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಎಲ್ಲವೂ ಜೀವಾತ್ಮದ ಸಂಬಂಧವೇ. ಜನ್ಮ ಜನ್ಮದ ಸಂಬಂಧ ಯಾವುದೋ ಒಂದು ರೀತಿಯಲ್ಲಿ ಒಂದುಗೂಡಿಸ್ತದೆ, ಯಾವುದೋ ಒಂದು ರೀತಿಯಲ್ಲಿ ಮಾತಾಡಿಸ್ತದೆ, ಯಾವುದೋ ಒಂದು ರೀತಿಯಲ್ಲಿ ಸೇವೆಯನ್ನು ತಗೊಳ್ತದೆ. ಅರ್ಥ ಆಯ್ತಾ?
ಹಾಂ.
ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.